ಧಾರವಾಡದ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾಣೆಯಾಗಿದ್ದ ಮಹಿಳೆ ಶವವಾಗಿ ಪತ್ತೆ. ಧಾರವಾಡದ ಚರಂತಿಮಠ ನಗರದ ಬಾವಿಯಲ್ಲಿ ಶವ ಪತ್ತೆ. ಇತ್ತೀಚೆಗೆ ಕೆಲ ದಿನ ಹಿಂದಷ್ಟೇ ಮನೆಯಿಂದ ನಾಪತ್ತೆಯಾಗಿದ್ದ ಮಹಿಳೆಯೊಬ್ಬರು ಬಾವಿಯಲ್ಲಿ ಶವವಾಗಿ ಪತ್ತೆಯಾಗಿರುವ ಘಟನೆ ಧಾರವಾಡದ ಚರಂತಿಮಠ ನಗರದಲ್ಲಿಂದು ನಡೆದಿದ್ದು, ಕ್ರೇನ್ ಬಳಸಿ ಮಹಿಳೆಯ ಶವ ಮೇಲೆತ್ತಲಾಗಿದೆ. ಧಾರವಾಡ ಚರಂತಿಮಠ ನಗರದ ನಿವಾಸಿ ನಿಲ್ಲವ ಬಸಪ್ಪ ವಾಡಿ ಶವವಾಗಿ ಪತ್ತೆಯಾದ ಮಹಿಳೆ ಎಂದು ಗುರುತಿಸಲಾಗಿದೆ. ಇನ್ನು ನೀಲವ್ವ ಅವರು ಏಪ್ರಿಲ್ ಮೂವತ್ತರಂದು ಮನೆಯಿಂದ ನಾಪತ್ತೆಯಾಗಿದ್ದರಂತೆ. ಈ ಕುರಿತು ಮನೆಯವರು ಎಲ್ಲ ಸಿಬ್ಬಂದಿ ಸಂಬಂಧಿಗಳಿಗೆ ವಿಚಾರಿಸಿ ನೋಡಿದಾಗ ಸುಳಿವು ಸಿಗದ ಹಿನ್ನೆಲೆಯಲ್ಲಿ ಶಹರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಆದರೆ ಇಂದು ರೈತ ತನ್ನ ಜಮೀನಿಗೆ ಪಂಪ್ ಸೆಟ್ ಮೂಲಕ ಜಮೀನಿಗೆ ನೀರು ಬಿಡುವ ವೇಳೆ ಕೆಟ್ಟ ವಾಸನೆ ಬಂದಿದೆ. ಕೂಡಲೇ ಸ್ಥಳೀಯರು ಮಾಹಿತಿ ನೀಡಿದ್ದಾನೆ. ಆಗ ಎಲ್ಲರೂ ಸೇರಿ ಬಾವಿ ಬಳಿ ಪರಿಶೀಲನೆ ಮಾಡಿದ್ದಾರೆ. ಶವ ಇರಬಹುದು ಎಂಬ ಅನುಮಾನದ ಮೇಲೆ ಶಹರ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಶಹರ ಠಾಣೆಯ ಪೊಲೀಸರು ಶವ ಇರುವುದು ಖಚಿತ ಮಾಡಿಕೊಂಡು ಕ್ರೇನ್ ಸಹಾಯದೊಂದಿಗೆ ಮಹಿಳೆಯ ಶವ ಹೊರತೆಗೆದಿದ್ದಾರೆ. ಬಳಿಕ ಕಾಣೆಯಾದ ಮಹಿಳೆಯ ಶವ ಎಂದು ತಿಳಿದು ಮೃತ ಶವವನ್ನು ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಪೊಲೀಸರ ತನಿಖೆಯ ನಂತರವಷ್ಟೇ ಮಹಿಳೆಯ ಸಾವಿನ ಸತ್ಯ ಹೊರಬರಬೇಕಿದೆ. Santosh Medar, N K S T V four news, Dharwad.